ಈ ರೀತಿ ಶಕುನಗಳು ಅದೃಷ್ಟವಂತೆ ಬದುಕೇ ಬದಲಾಗುತ್ತೆ. ನಮ್ಮ ಜೀವನದಲ್ಲಿ ಆಗಾಗ ಕೆಲವೊಂದು ಘಟನೆಗಳು ನಡೆಯುತ್ತದೆ. ಅದನ್ನ ನಾವು ಹೆಚ್ಚು ಗಮನಿಸುವುದಿಲ್ಲ, ಆದರೆ ಅವುಗಳನ್ನು ಶಕುನ ಎನ್ನಲಾಗುತ್ತದೆ. ಈ ಶಕುನಗಳು ಒಳ್ಳೆಯದನ್ನ ಹಾಗೂ ಕೆಟ್ಟದ್ದು ಎರಡನ್ನೂ ಸೂಚಿಸುತ್ತದೆ. ಹಾಗಾದ್ರೆ ಯಾವ ಶಕುನಗಳನ್ನ ಒಳ್ಳೆಯ ಶಕುನ ಎನ್ನಲಾಗುತ್ತದೆ ಎಂಬುದು ಇಲ್ಲಿದೆ. ಜ್ಯೋತಿಷ್ಯ ಶಾಸ್ತ್ರಕ್ಕೆ ನಮ್ಮ ಸಂಪ್ರದಾಯದಲ್ಲಿ ಎಷ್ಟು ಮಹತ್ವವಿದೆಯೋ ಅಷ್ಟೇ ಮಹತ್ವ ಶಕುನ ಶಾಸ್ತ್ರಕ್ಕೂ ಇದೆ. ಶಕುನಗಳು ನಮ್ಮ ಜೀವನದಲ್ಲಿ ನಡೆಯುವ ಘಟನೆಯೇ ಆಗಿರುತ್ತದೆ. ಆದರೆ ಸ್ವಲ್ಪ ವಿಭಿನ್ನ ಹಾಗೂ ವಿಚಿತ್ರವಾಗಿರುತ್ತದೆ. ಕೆಲವೊಂದು ಶಕುನಗಳನ್ನು ನಾವು ಬಹಳ ಒಳ್ಳೆಯ ಶಕುನ ಎನ್ನುತ್ತೇವೆ. ಅವುಗಳಿಂದ ನಮ್ಮ ಜೀವನದಲ್ಲಿ ಸಂತೋಷ ಹಾಗೂ ಸಂಪತ್ತು ಬರುತ್ತದೆ ಎನ್ನುವ ನಂಬಿಕೆ ಇದೆ. ಹಾಗಾದ್ರೆ ಯಾವ ಶಕುನಗಳನ್ನು ಅದೃಷ್ಟ ಎನ್ನಲಾಗುತ್ತದೆ ಎಂಬುದು ಇಲ್ಲಿದೆ. ಶಕುನಶಾಸ್ತ್ರದ ಪ್ರಕಾರ ಕನಸಿನಲ್ಲಿ ನಿಮಗೆ ದೇವರ ಕಂಡರೆ ಬಹಳ ಒಳ್ಳೆಯದಂತೆ. ಇದನ್ನ ಶುಭ ಸಂಕೇತ ಎಂದು ಪರಿಗಣಿಸಲಾಗುತ್ತದೆ. ಅದರಲ್ಲೂ ಗಣೇಶ ಕಂಡರೆ ನಿಮ್ಮ ಕೆಲಸಕ್ಕೆ ಇದ್ದ ಎಲ್ಲ ಅಡೆತಡೆಗಳು ನಿವಾರಣೆಯಾಗುತ್ತದೆ ಎನ್ನಲಾಗುತ್ತದೆ. ನೀವು ಯಾವುದಾದರೂ ಮುಖ್ಯವಾದ ಕೆಲಸಕ್ಕೆ ಹೋಗುವಾಗ ದಾರಿಯಲ್ಲಿ ನವಿಲು ಕಂಡರೆ ಅದು ಶುಭವಂತೆ. ಅದರಲ್ಲೂ ನವಿಲು ಗರಿ ಬಿಚ್ಚಿ ಕುಣಿಯುತ್ತಿದ್ದರೆ ನೀವು ಹೋಗುತ್ತಿರುವ ಕೆಲಸದಲ್ಲಿ ಯಶಸ್ಸು ಸಿಗುತ್ತದೆ ಎನ್ನುವ ನಂಬಿಕೆ ಇದೆ. ಕೆಲವೊಂದು ಕನಸುಗಳು ಬಹಳ ವಿಭಿನ್ನ. ನಮ್ಮ ಕನಸಿನಲ್ಲಿ ಮಹಿಳೆ ಕೆಂಪು ಬಣ್ಣದ ಬಟ್ಟೆಯನ್ನು ಧರಿಸಿದಂತೆ ಕಂಡರೆ ಅದನ್ನು ಸಹ ಮಂಗಳಕರ ಎನ್ನಲಾಗುತ್ತದೆ. ಈ ರೀತಿ ಕನಸು ಬಿದ್ದರೆ ನಿಮಗೆ ಅನಿರೀಕ್ಷಿತವಾಗಿ ಆರ್ಥಿಕ ಲಾಭವಾಗುತ್ತದೆ. ಇದಿಷ್ಟೇ ಅಲ್ಲದೆ ನಿಮ್ಮ ಜೇಬಿನಲ್ಲಿರುವ ನೋಟು ಅಥವಾ ನಾಣ್ಯ ನಿಮಗೆ ಗೊತ್ತಿಲ್ಲದಂತೆ ಕೆಳಗೆ ಬಿದ್ದರೂ ಸಹ ಅದನ್ನು ಶುಭ ಶಕುನ ಎನ್ನಲಾಗುತ್ತದೆ. ಈ ರೀತಿ ಬಿದ್ದರೆ ಬೇಗ ನಿಮಗೆ ದೊಡ್ಡ ಮೊತ್ತದ ಹಣ ಸಿಗುತ್ತದೆ ಎಂದರ್ಥ. ಹಾಗೆಯೇ ಕಪ್ಪು ನಾಯಿ ಕಂಡರೂ ಸಹ ಶುಭ ಎನ್ನಲಾಗುತ್ತದೆ. ದಾರಿಯಲ್ಲಿ ನೀವು ಹೋಗುವಾಗ ತೃತೀಯ ಲಿಂಗಿಗಳನ್ನು ನೋಡಿದರೆ ಅವರಿಗೆ ಹಣವನ್ನು ತಪ್ಪದೇ ಕೊಡಬೇಕು. ಅಲ್ಲದೆ ಮರಳಿ ಅವರಿಂದ 1 ರೂಪಾಯಿಯಾದರೂ ಪಡೆದುಕೊಂಡು ಅದನ್ನು ಜೋಪಾನವಾಗಿ ಇಟ್ಟುಕೊಂಡರೆ ಶುಭವಾಗುತ್ತದೆ.